Hello friends, welcome back to Deeksha cooking world. Friends, ನಾನು ಇವತ್ತು ನಿಮಗೆ ಗಣಿಕೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಗಣಿಕೆ ಸೊಪ್ಪಿನ ಪಲ್ಯಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಗಣಿಕೆ ಸೊಪ್ಪು, ಈರುಳ್ಳಿ,
모닝커피의 향기가
ತೆಂಗಿನ ತುರಿ,
하루도 날 기대하게 만드는
ಹಸಿಮೆಣಸಿನ್ಕಾಯಿ,
오늘은 또 어떻게 지낼까?
ಎಣ್ಣೆ, ಸಾಸಿವೆ,
너를 가만 보고 있어도
ಉಪ್ಪು.
아무 말도 하지
ಒಂದು ಬಾಣಲಿಯಲ್ಲಿ 2 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ.
너의 눈만
ಸಾಸಿವೆ ಅರ್ಧ ಟೀ ಸ್ಪೂನ್,
모든 걸 다 알 것
ಈರುಳ್ಳಿ ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
완벽하게 모든 게
ಹಸಿಮೆಣಸಿನ್ಕಾಯಿ 4, ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ.
걱정이 돼. 네가 날 떠나가 버릴까
ಗಣಿಕೆ ಸೊಪ್ಪು 4 ಕಟ್ಟು, ಅಂದರೆ 1 ಕಪ್ ಅಷ್ಟಿರೋದು, ಕಟ್ ಮಾಡಿ ಇಟ್ಕೊಂಡಿರೋದು ಆಯಿತಾ, ಅದು ಹಾಕ್ಕೊಳ್ಳಿ.
생각하지
ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಗಣಿಕೆ ಸೊಪ್ಪು ತುಂಬ ಒಳ್ಳೆಯದು ಫ್ರೆಂಡ್ಸ್. ಕೆಮ್ಮು ಮತ್ತು ಹೊಟ್ಟೆ ನೋವು ಏನಾದಿದ್ದರೆ ಇದು ತಿಂದರೆ ತುಂಬ ಒಳ್ಳೆಯದು, ಬೇಗ ಕಮ್ಮಿ ಆಗುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು.
오늘 데이트도 멋졌어. 너도 좋았어. 내일은 또 어떤 곳을 너와 함께 가볼까?
ಲಿಡ್ ಹಾಕೊಂಡು ಕವರ್ ಮಾಡಿಕೊಂಡು ಒಂದು 5ರಿಂದ 8 ನಿಮಿಷ ಕುಕ್ ಮಾಡ್ಕೊಳ್ಳಿ ಆಯಿತಾ.
내일 그걸 먹으러 가볼까?
ಇವಾಗ ಆಗಿದೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಜ್ಯೂಸಿ ಥರ ಕಾಣಿಸ್ತಾ ಇದೆ ಅಲ್ವಾ.
너의 마음도 알 것 같아. 모두
ತೆಂಗಿನ ತುರಿ ಅರ್ಧ ಕಪ್,
너의 눈만
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
마음을 들킬 것 같아.
ಈಗ ಆಲ್ಮೋಸ್ಟ್ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ಮತ್ತೆ ಲಿಡ್ಡ ಕವರ್ ಮಾಡಿಕೊಂಡು ಒಂದು 2 ನಿಮಿಷ ಕುಕ್ ಮಾಡ್ಕೊಳ್ಳಿ.
완벽하게 모든
ಪರ್ಫೆಕ್ಟಾಗಿ ಬಂದಿದೆ. ವಾವ್, ತುಂಬ ಚೆನ್ನಾಗಾಗಿದೆ. ಇವಾಗ ರೆಡಿಯಾಗಿದೆ. ಇದನ್ನೊಂದು ಸರ್ವಿಂಗ್ ಪ್ಲೇಟಿಗೆ ಹಾಕೊಳ್ಳಿ. ಟೇಸ್ಟ್ ಟೈಮ್ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ ಆಯಿತಾ.
ಸೂಪರ್, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹೆಲ್ತಿಗೂ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಮನೇಲಿ ಮಾಡಿ ನೋಡಿ ಆಯಿತಾ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends, bye bye, take care all.
우린 너무 완벽하게 모든 게 다 잘 맞아서 가끔 난